Hi friends, ಎಲ್ಲರಿಗೂ ನಮಸ್ಕಾರ. ನಾನಿವಾಗ ಬೆಂಗಳೂರಿನ ತುಂಬ ಫೇಮಸ್ ಆಗಿರುವ ಬಸವನಗುಡಿಗೆ ಬಂದಿದ್ದೀನಿ. ಫುಲ್ಲು ಜನ, ನಡೆಯೋಕ್ಕೂ ಆಗ್ತಿಲ್ಲ. ಬನ್ನಿ, ಮುಂದೆ ಏನೇನು ಸಿಗುತ್ತೆ, ಏನೇನು ಆಗುತ್ತೆ ಅಂತ ಎಲ್ಲ ತೋರಿಸ್ಕೊಡ್ತೀನಿ ಬನ್ನಿ. ಅಲ್ಲ ಬ್ರೋ, ಯಾವ ಹುಡುಗಿ ಜೊತೆ ಆಯ್ತು?
ಆ ಡೇಟ್ ನಾನು ಇನ್ನೂ ಡೇಟ್ಗೆ ಹೋಗಿ.
ನೀವು ಬ್ರೋ?
ಯಾರು ಹೋಗಿಲ್ಲ. ಡೇಟ್ಗೆ ಹೋದ್ರೆ ಕತ್ಲೆಲ್ಲಿ ಕಾಣಿಸೋದೇ ಇಲ್ಲ ಬ್ರೋ ಇವನು.
ಹೌದಾ? ಹಾಯ್, ನಿಮ್ಮ ಫೇವ್ರೆಟ್ ಹೀರೋ ಯಾರು?
Darshan, D boss.
Wow. ನಿಮ್ಮ ಫೇವ್ರೆಟ್ ಹೀರೋ ಯಾರು?
ಪುನೀತ್ ರಾಜ್ಕುಮಾರ್. ಪುನೀತ್ ರಾಜ್ಕುಮಾರ್.
ಜೊತೆಗಿರು ನೀನು ಅಪ್ಪನ ಹಾಗೆ.
ನಿಮ್ಗೆ ಫಸ್ಟ್ ಲವ್ ಆಗಿದ್ದು ಯಾವ ವಯಸ್ಸಲ್ಲಿ? ಯಾವ ವಯಸ್ಸಲ್ಲಿ?
ಅದೇನಿಲ್ಲ. ಯಾಕೆ?
ಸರಿ, ಫಸ್ಟು ಯಾರು ಇಷ್ಟ ಆಗಿ ನಿಮಗೆ? ಆ ಕ್ರಶ್ ಅಂದ್ರೆ ಯಾರು ಇಲ್ಲ?
ಹಾಂ, ಇಲ್ಲ.
ಫಸ್ಟ್ ಡೇಟ್ ಅಂದರೆ?
ಡೇಟಿಂಗ್ ಎಲ್ಲ ಹೋಗಿಲ್ಲ ಸರ್.
ಒಬ್ಬರೇ ತಿಂತಾರೆ, ನಮ್ಗೆ ಕೊಟ್ಟೆ ಇಲ್ಲ. ಒಬ್ಬರೇ ತಿಂತಾರೆ, ಕೊಟ್ಟೆ.
ತಗೊಳ್ಳಿ.
ವಾ, ನಿಮ್ಮದು ತುಂಬ ದೊಡ್ಡದು ಮನಸ್ಸು.
ತಗೊಳ್ಳಿ, ನೀವು ಕೇಳಿಲ್ಲ.
ಓಕೆ, ಸಬ್ಸ್ಕ್ರೈಬ್ ಮಾಡಿ.
ಯಾವ ಚಾನಲ್?
ಸ್ಪೈಸಿ ಬಾಯ್ ತೇಜ್ ಅಂತ.
ಸ್ಪೈಸಿ
ಬಾಯ್ ತೇಜ್ ಅಂತ. ತುಂಬ ಕ್ಯೂಟ್ ಆಗಿದ್ದೀರಾ.
Thank you.
ದೇವರಾಣೆ ನಮ್ಮ ಮನೆಯ ಲೈಟ್ ಹಾಕೊಳ್ಳಿ ಇವಳೇನೆ.
ನಿಮ್ಮ ಫೇವ್ರೆಟ್ ಹೀರೋ ಯಾರು?
ಫೇವ್ರೆಟ್ ಹೀರೋನ ಯಶ್.
ನೀವು ಮಾತ್ರ ಅವನ್ ಗಡ್ಡ ನಿಲ್ಲಕ್ ಹೋಗ್ಬೇಡಿ ಸರ್.
ಯಾವ ಮೂವಿ ತುಂಬ ಇಷ್ಟ?
ಎಲ್ಲ ಮೂವಿ ಇಷ್ಟ.
ನಿಮಗೆ ಫಸ್ಟ್ ಕ್ರಶ್ ಯಾರು?
ಫಸ್ಟ್ ಕ್ರಶ್?
ನಾನಾ?
ಇಲ್ಲ, ಫಸ್ಟ್ ಯಾವಾಗ ನೆನಪಿಲ್ಲ ಅಣ್ಣ, ಆಗೋಯ್ತು ತುಂಬ ಟೈಮ್.
ನಿಮ್ಮ
ಬಾಲ್ಯದಲ್ಲಿ, ಬಾಲ್ಯದಲ್ಲಿ.
First date? First date?
First data?
ಯಾರಿಲ್ಲ ಅಂತವ್ರು ಯಾರಿಲ್ಲ.
ಹಾ, ಹೇಳ್ತಾರೆ ನೋಡಿ.
ಅಂತವ್ರು ಯಾರಿಲ್ಲ ಇವಳಿಗೆ.
ಫಸ್ಟ್ ಡೇಟ್ ಇಲ್ವಾ? ಯಾಕೋ ನೀವು ನೋಡಿದ್ರೆ ನನಗೆ ಒಂಥರ ಆಗ್ತಿದೆ.
ನಿಮಗೆ ಒಂಥರ ಆಗ್ತದೆ ಅಂತ.
ನೋಡ್ತಾನೆ ಇರ್ಬೇಕು, ಕ್ರಶ್ ಆಗ್ತಿದೆ.
ಇದೆಲ್ಲ ಇದೆಲ್ಲ ಇವರಿಬ್ರು ನೋಡ್ಕೊಂಡು ಹೇಳಿ ಅವಳು.
Next year ಬನ್ನಿ ಅಣ್ಣ.
ಯೂಟ್ಯೂಬ್ ಮಾಡ್ತಾ ಇದ್ದೀವಿ. ಎರಡು ಕ್ವಶನ್ ಕೇಳಿದ್ವಿ, ಆನ್ಸರ್ ಮಾಡಿ ಸಾಕು. ನಿಮ್ಮ ಫೇವ್ರೆಟ್ ಹೀರೋ ಯಾರು?
ನನ್ಗೆ ಯಾರು ಫೇವ್ರೆಟ್ ಹೀರೋಸ್ ಇಲ್ಲ. ನಾನು not A movie person. ಯಾವ ಚೆನ್ನಾಗಿ ಅನ್ಸುತ್ತೋ ಖುಷಿಯಾಗಿ ನೋಡ್ತೀನಿ ಅಷ್ಟೇ.
Favourite movie?
Movie ರೀಸೆಂಟಾಗಿ ಯಾವುದು, ಪ್ರವಾಸ್ದು ಮೂವಿ ನೋಡಿದೆ ರೀಸೆಂಟಾಗಿ, ಚೆನ್ನಾಗಿತ್ತು.
ಸಲಾರ್. ಓಕೆ ಮ್ಯಾಮ್, ನಿಮ್ಮ ಫಸ್ಟ್ ಡೇಟ್ ಆಗಿದೆ ಯಾವಾಗ?
ಡೇಟಾ?
First date.
ಡೇಟೇ ಮಾಡಿಲ್ಲ ಗುರು.
ಲವ್?
ನಮ್ಗೆ ನನ್ನ ಮೆಡಿಕಲ್, ನನ್ನ ಡಾಕ್ಟರ್ ಐಶ್ವರ್ಯ ನನ್ನ. ಸೊ ಡೇಟ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ.
ನೀವು ನಿಮ್ಮನ್ನ ನೋಡ್ತಿದ್ರೆ ಆ ಮಹಾಲಕ್ಷ್ಮಿ ನೋಡ್ದಂಗೆ ಆಗುತ್ತೆ.
ಹಾಂ.
ಡೌ ಮಾಡೋರ್ ಕಂಡ್ರೆ ನಂಗಾಗಲ್ವೇ.
ಮಹಾಲಕ್ಷ್ಮಿನ? Thank you.
ಆಶೀರ್ವಾದ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ.
Thanks. ಏನು ಚಾನಲ್ ನಿಮ್ಮದು?
ಸ್ಪೈಸಿ ಬಾಯ್ ತೇಜ್ ಅಂತ.
Spicy boy, all the best. We will subscribe.
Hi, Thank you ma'am.
Thank you so much.
Bro, ನಿಮ್ಮ ಹೆಸರು?
ನೂತನ್ ಅಂತ ಬ್ರೋ.
ಎಲ್ಲಿಂದ ನೀವೆಲ್ಲ? ಯಾವ ಏರಿಯಾ?
ನಾವಿಲ್ಲೇ ಇದೇ ಏರಿಯಾ ಬ್ರೋ, ಶ್ರೀನಗರ್.
ನಿಮ್ಮ ಹೆಸರು ಬ್ರೋ?
ವೆಂಕಟೇಶ್.
ನಿಮ್ಮದು?
ಗೊಣ್ಣೆ.
ಬ್ರೋ, ನಿಮ್ಮ ಫೇವ್ರೆಟ್ ಹೀರೋ ಯಾರು?
ನನ್ನ ಯಶು ಬ್ರೋ.
Favourite movie?
ಹಾ?
Favourite movie?
Private ಮೂವಿನಾ?
ಹಾಂ.
ಗೊತ್ತಿಲ್ಲ ಬ್ರೋ.
ಬ್ರೋ, ನಿಮ್ಮದು ಫಸ್ಟ್ ಡೇಟ್ ಯಾವ, ಫಸ್ಟ್ ಡೇಟ್ ಯಾವಾಗ? Best date, worst date?
First ಅಷ್ಟು ಡೇಟು ನಮ್ಮ ಬರ್ತಡೆ ಬ್ರೋ.
ಲೈಕ್ ಪ್ರಪೋಸ್ ಮಾಡಿದ ಯಾರಿಗೂ ಅಂತ?
ಹ್ಞೂ.
ಒಳ್ಳೆ
ಬ್ರೋ, ಸಿಂಗಲ್.
ಏನು ಸ್ಪೆಷಲ್ ಇದೆ?
ಇದು ದೊಡ್ಡ ಗಣಪತಿ ಐತಲ್ವಾ, ಅದಕ್ಕೆ ಇಲ್ಲಿ ವರ್ಷ ವರ್ಷ ಇಲ್ಲಿ ಚಾಮರಾಜಪೇಟೆಯಲ್ಲಿ ಕಡಲೆಕಾಯಿ ಪರಿಷೆ ಮಾಡ್ತಾರೆ, ಅದೇ ಸ್ಪೆಷಲ್.
ಎಷ್ಟು ವರ್ಷ ಮಾಡ್ತಾರೆ? ಎಷ್ಟು ದಿವಸ ಮಾಡ್ತಾರೆ ಇದು?
3 ದಿನ. ಇವತ್ತು ಸೋಮವಾರ ಫಸ್ಟ್ನೇ ದಿನ, ನಾಳೆ ನಾಡಿದ್ದಿರುತ್ತೆ.
ಅಷ್ಟೇ, 3 ದಿವಸ ಇರುತ್ತೆ.
ವರ್ಷದಲ್ಲಿ 3 ದಿನ ಇರುತ್ತೆ.
ಓಕೆ. I ma'am, YouTube ಚಾನಲಿಂದ, YouTube channel ಒಂದು ಎರಡು ಕ್ವಶನ್ ಕೇಳ್ತೀನಿ ಅಷ್ಟೇ.
ಮೇಡಮ್.
ಏನಿಲ್ಲ, ಸಿಂಪಲ್ ಕ್ವಶನ್, ಏನು ಜಾಸ್ತಿ ಅಲ್ಲ. ಯಾವ ಹೀರೋ ಇಷ್ಟ ಅಷ್ಟೇ ಕೇಳೋದು, ಏನೂ ಇಲ್ಲ.
ಯೂಟ್ಯೂಬ್ ಅಂತೆ.
ಕನ್ನಡ ಚಿತ್ರರಂಗದ ಎಲ್ಲ ಹೀರೋಗಳು ಇಷ್ಟನೇ, ಎಸ್ಪೆಷಲಿ ಪುನೀತ್ ರಾಜ್ಕುಮಾರ್.
ನಿಮ್ಗೆ ಮ್ಯಾಮ್ ಸುದೀಪ್ ಇಷ್ಟ?
ಪುನೀತ್ ರಾಜ್ಕುಮಾರ್, ಸುದೀಪ್. ನಮ್ಮೂರ್ ಶಿವಮೊಗ್ಗ.
ನಮ್ಮೂರ್ ಶಿವಮೊಗ್ಗ ಅಲ್ವಾ?
ವಾವ್, ಓಕೆ, ನೈಸ್. ಅಷ್ಟೇ ಮ್ಯಾಮ್. ನಿಮ್ಮ ಹೆಸರು? ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೈನಲಿ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಎಂಜಾಯ್ ಮಾಡಿದ್ವಿ ನಾನು ನನ್ನ ಫ್ರೆಂಡು. ನಿಮ್ಮ ಹೆಸರು ಬ್ರೋ? ಸುದೀಪ್. ಸುದೀಪ್ ಅಂತ. ಇವರೇ ನಮಗೆ ಕಂಪ್ನಿ ಕೊಟ್ಟಿದ್ದು ಮತ್ತು ವೀಡಿಯೋ ರೆಕಾರ್ಡ್ ಮಾಡಿಕೊಟ್ಟಿದ್ದು. ಓಕೆ, ಎಂಡ್ ಮಾಡ್ತಾ ಇದ್ದೀನಿ. ಆದರೆ ಇದು ಪಾರ್ಟ್ 2ನು ಮಾಡ್ತೀನಿ, ಸಪೋರ್ಟ್ ಮಾಡ್ತಾ ಇರಿ. ಬಾಯ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.